ನಾನು ನಾನು ಅಲ್ಲಿ ರೈಟ್ ತಗೊಳ್ಳೋ ಬದಲು ನಾನು ಆ ಸೌಂಡ್ ಬಂತಲ್ಲ, ಅದಕ್ಕೆ ನಾನೇನು ಮಾಡಿದೆ, ಫೋನ್ ಕಟ್ ಮಾಡೋ ಇದರಲ್ಲಿ ಮುಂದೆ ಒಂದು ರೈಟ್ ತಗೋ.
ಸ್ಮೋಕ್ ಯಾರು ಸ್ಮೋಕ್ ಮಾಡ್ತೀರಾ?
ಇಲ್ಲ ಇಲ್ಲ, that sir circus.
ಇಲ್ಲ, ಈಗ ಬೇಡ
ಮೇಲೆ ಹೋಗಿದ್ರೆ ಸಿಗೋದು.
ಬ್ರದರ್, ಒಂದು ನಿಮಿಷ ಬಿಡಿ. ಯಾಕಂದರೆ ನಿಮ್ಮನ್ನು ಒಂದು ಸತಿ ತೋರಿಸ್ಬಿಟ್ಟು ನಿಮ್ಮಿಂದ ಹೆಲ್ಪ್ ಆಗಿದೆ ಅಂತ ಹೇಳ್ಬಿಟ್ಟು. ಯಾಕೆ
ಇಲ್ಲ ಇಲ್ಲ, ಇನ್ನೊಂದು ಗೊತ್ತಾ, ಆ ಸರ್ ಅವರ ಡ್ಯಾಡಿ ಇವಾಗ ಲಡಾಖಲ್ಲಿ ಅವ್ರೆ.
ಇಲ್ಲ, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ.
ಯಾರ ಜೊತೆ? ಇವ್ರ ಫ್ರೆಂಡ್ ಜೊತೆ. ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ ಬೈಕ್ ರೈಡ್ದು.
ಹಾಂ,
ಇವ್ರ ಡ್ಯಾಡಿ ಇವ್ರ ಫ್ರೆಂಡ್ ಜೊತೆ ಲಡಾಖಲ್ಲಿ ಅವ್ರಂತೆ. ಅಂದ್ರೆ ಬರ್ತಾವ್ರೆ.
ಹಿಂಗೆ ಅಲ್ಲಿ ಲಡಾಖ್ ಹೋಗೋರು ಇವತ್ತು ಗಡಿ ಪಯಣದಲ್ಲಿ. ಹೆಂಗಿತ್ತು ಬ್ರೋ ಗಡಿ ಪಯಣ?
ಇಲ್ಲಿ ನೋಡಿ ಬನ್ನಿ, ಬೈಕ್
ಸೊ ಇವರಿಂದಾಗಿ ನಮಗೀಗ ತುಂಬ ಹೆಲ್ಪ್ ಆಯಿತು. ದಾರಿ ತೋರಿಸಿ ಇಲ್ಲಿಂದ ಮುಂದೆ ಹೋಗಬೇಕು ಅಂತ ಹೇಳಿದ್ರು. ಸೊ ಇಲ್ಲಿಂದ ನಮಗೆ ಸೊ ಬೇವಿನ ಕಲಮ್ಮ ಬೇವಿನ ಕಲ್ಲಮ್ಮ ದೇವಸ್ಥಾನ ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಮುಂದೆ ಹೋಗೋದು. ಮುಂದೆ ಹೋದರೆ ಅಲ್ಲೇ ಇದೆ ನಮಗೆ. ತೇಜಸ್ ಬ್ರೋ ಸೈಡ್ ಹಾಕೊಳ್ಳೆ.
A few moments later.
Thank you so much bro.
If outlet is open, definitely we will sit and have fun. <laughs> Some other time.
Thank you bro. ಹಾಂ
Thank you. Bye.
ಬನ್ನಿ, ಲೀಡ್ ಮಾಡ್ತೇನೆ. ಹೇ, ಹತ್ತು ನಿಮಿಷದಲ್ಲಿ ಏನೇನೋ ಸೀನ್ ಆಗೋಯ್ತಲ್ಲ ಗುರು. ಕೂಗಿದ್ರಂತೆ, ನಿಲ್ಲಿಸ್ಬಾರ್ದಂತೆ, ಮತ್ತು ಅಲ್ಲಿಂದ ನೆಕ್ಸ್ಟು ಹಿಂದ್ಗಡೆ ಯಾರೋ ಬಂದ್ರಂತೆ. ಅಯ್ಯೋ ದೇವ್ರೆ, ಹೋಗಪ್ಪ. ನಾನು ಅವನಜ್ಜಿ ಕ್ಯಾಮ್ರಾ ಆನ್ ಮಾಡಿದ್ನಂತೆ. ಹತ್ತು ನಿಮಿಷದಲ್ಲಿ ಹೋಗ್ತೀವಿ ಅಂದವ್ರು ಇನ್ನೂ ಅರ್ಧ ಗಂಟೆ ಆದರೂ ರೋಡಲ್ಲೇ ಚಪ್ಪರ್ ಹೊಡ್ಕೊಂಡು ಕೂತಿದ್ದೀವಂತೆ. ಸೊ ಇಷ್ಟೆಲ್ಲ ಅಂತೆ ಕಂತೆ ಗುಂಡಿ ಇದೆ. ಇಷ್ಟೆಲ್ಲ ಅಂತೆ ಕಂತೆಗಳನ್ನ ಇಟ್ಕೊಂಡು ನಾವು ಹೋಗ್ತಾ ಇದ್ದೀವಂತೆ.
ಗಂಟೆ ಒಂಬತ್ತಾಯ್ತಂತೆ, ಇನ್ನೂ ಏನು ಅಲ್ಲಾಡಿಸಿಲ್ವಂತೆ. ಹಿಂದೆ ಬರ್ತಾ ಇದ್ದೀರಂತ?
ಅಂತೆ.
ಹಾಂ, ಬರ್ತಾ ಇದ್ದೀರಂತೆ ಹಿಂದೆ. ಮುಂದೆ ಗುಂಡಿ ಇದೆಯಂತೆ, ರೋಡ್ ಕಿತ್ತೋಗಿದೆಯಂತೆ. ಸೊ ಇಲ್ಲೊಂದು ಬ್ರಿಡ್ಜ್ ಇದೆಯಂತೆ, ಬ್ರಿಡ್ಜ್ ಮೇಲೆ ಹೋಗ್ಬೇಕಂತೆ. ಅಯ್ಯಪ್ಪ ಬ್ರೋ, ಏನಿದೆಯಂತೆ ಊಟ ಅಲ್ಲಿ?
ಅನ್ನ ಸಾಂಬಾರ್.
ಏ ಇಲ್ಲ, ಸೈಕು. ಇವತ್ತು ಅವನ ಅಜ್ಜಿ ಮಲಗ್ತೀನೋ ಇಲ್ವೋ ಗೊತ್ತಿಲ್ಲ ನನಗೆ. ಸಾಕಾದಾಗ ನೋಡ್ತಾ ಇದೆ ಮಕ್ಕ
ನನಗೆ ಬಾಳೆಲಿ ಅಷ್ಟೊಂದು ಮೂಳೆ ಐತೆ, ಅವೆಲ್ಲ ಪೇನ್.
ಮೂಳೆ.
ಆ ಮೂಳೆ ಅಂತೆ, ಆ ಪೇನ್ ಅಂತೆ.
ಹಾಂ,
ಅಯ್ಯೋ ಅಯ್ಯಮ್ಮ.
ಬರ್ತಾ ಇದ್ದೀರಂತೆ ಮುಂದೆ ಅಲ್ಲ ಹಿಂದೆ.
ಹಾ,
ಏನಕ್ಕೆ ಅಷ್ಟೊಂದು ಸ್ಲೋ ಆಗಿರೋದು ಇಬ್ರು? ಹಲೋ, ಕಾಲಲ್ಲಿದ್ದರೆ ಮಾತಾಡಬೇಕು,
ರೋಡು ಫುಲ್ ಕ್ಲೀನ್ ಆಗಿದೆ ಅದಕ್ಕೆ. ಅಯ್ಯಯ್ಯ
ಮಾತಾಡೋಕ್ಕೆ ಅಂದೆ.
They call me O G.
ಇಲ್ಲಿ ಹಾಂ, ಇಲ್ಲಿ ರೈಟ್ ತಗೋಬೇಕು ಬನ್ನಿ.
ಲಾರಿ.
Original gangster.
ಬರ್ತಾ ಇದ್ದೀರಾ ಬ್ರೋ?
ಆ ಸ್ವಲ್ಪ ಸ್ಲೋ ಹೋಗಿ.
ನೀವು ಲೆಫ್ಟ್ ಹೋಗ್ಬೇಡಿ, ರೈಟಿಗೆ ಬನ್ನಿ. ಲೆಫ್ಟಲ್ಲಿ ಗುಂಡಿ ಇದೆ,
ಹಾ
ರೋಡ್ ಕ್ಲಿಯರ್. ಇನ್ನೂ ಐದು ಕಿಲೋಮೀಟ್ರ್ ಇದೇ ಥರ ಫಾರೆಸ್ಟ್ ಇದರಲ್ಲೇ ಹೋಗ್ಬೇಕು ಅಂದರೆ ಕಷ್ಟ ಇದೆ. ಇಲ್ಲಿ ನಮ್ಮ ಜೊತೆಗಿದ್ದವರು ಇಬ್ಬರು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ರಾತ್ರಿ ಫೋಟೋ ಶೂಟ್ ಮಾಡೋ ಶೋಕಿ ಇದೆ, ಏನು ಮಾಡೋಕ್ಕಾಗಲ್ಲ ಅವ್ರಿಗೆ.
ಸೊ ಇನ್ನೂ ಐದು ಕಿಲೋಮೀಟ್ರ್ ಇದೇ ಥರ ಇದೆ ಜಾಗ. ಕಾಡು ಕಾಡು ಕಾಡು. ಹಾಂ, ಕಾಡು ಇಲ್ಲಿಗೆ ಮುಕ್ತಾಯ ಆಯಿತು. ಉಫ್, ಐದು ಕಿಲೋಮೀಟ್ರ್ ಪೂರ್ತಿ ಕಾಡೇ ಇದೆ ಅಂದ್ಕೊಂಡಿದ್ದೆ, ಪರವಾಗಿಲ್ಲ. ಇನ್ನೊಂದು ಐದು ಕಿಲೋಮೀಟ್ರ್ ಅಂತೂ ನಮ್ಮ ಲೊಕೇಶನ್ಗೆ. ಹತ್ತು ಗಂಟೆ ಆದ್ರೂ ಇನ್ನೂ ನಾವು ರೋಡಲ್ಲಿ ಆಯ್ಕೊಂಡು ತಿಂತಾ ಇದ್ದೀವಿ. ಏನು ಅಂದರೆ ಜಾಸ್ತಿ ನಾವಿವತ್ತು ಮಸಾಲೆ ಹಾಕಿದ್ದು ಬಂದ್ಬಿಟ್ಟು ಎಲ್ಲ ಕೆಲವೊಂದು ಊಹಾಪೋಹಕಗಳಿಗೆ ತುಂಬಾ ಮಸಾಲೆ ಹಾಕಿದ್ವಿ. ಅದು ನಾವು ಮಾಡಿದ್ದು ಇವತ್ತಿನ ತಪ್ಪು. ಸೊ ಆ ತಪ್ಪು ಏನು ಮಾಡಿದ್ವಿ ಅಂತ ಗೊತ್ತಾಗಿದೆ. ಅದು ನಾಳೆಗೆ ನಮ್ಮ ಕಡೆಯಿಂದ ಕಂಟಿನ್ಯೂ ಆಗಲ್ಲ.
ನೀವು ಯಾರು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗ್ಲೇ ಆಗಿ.
ಗಾಡಿಗಳು ಹೋಗ್ತಾ ಇರೋದಕ್ಕೆ ರೋಡ್ ಏನು ಸಖತ್ತಾಗಿ ಕಾಣಿಸ್ತಾ ಇದೆ.
ಹಾ
ಫುಲ್ಲು ಆ ಕಡೆ ಒಂದು ಲೈಟ್ ಇರಲಿಲ್ಲ, ಫುಲ್ ಕತ್ಲಾಗಿತ್ತು. ಈಗ್ಲೂ ಅಜ್ಜಿ ಹೆಂಗೆ ಅಂದರೆ ಒಂಥರ ಫಾರೆಸ್ಟ್ ಒಳಗಡೆನೇ ಇದ್ದೀವಿ ನಾವು. ಏನೋ ಅಜ್ಜಿ ಇವತ್ತು ಬರೀ ಕಾಡಿಗೂ ನಮಗೂ ತುಂಬ ಅಂದರೆ ತುಂಬ ಅಂದರೆ ಬಂಡೀಪುರ ಬಂದ್ಬಿಟ್ಟು ಒಳಗಡೆ ಎಲ್ಲ ಬಂದು ಏನೇನೋ ಕತೆಗಳೆಲ್ಲ ಆಯಿತು.
ಹಾ
ಇದೇನೇನಾಯಿತು ನಾಳೆ ಮತ್ತೆ ನಾನು ಸುಲ್ತಾನ್ ಬತ್ತೇರಿ ಸೈಡ್, ಅಂದರೆ ಸುಲ್ತಾನ್ ಬತ್ತೇರಿ ಹೋಗಲ್ಲ, ವೀರಾಜಪೇಟೆ ಸೈಡ್ ಹೋಗ್ತೀವಿ. ಬೆಳಗ್ಗೆ ವೀರಾಜಪೇಟೆ ಸೈಡ್ ಹೋಗ್ತಾ ನಾನು ನಿಮಗೆ ಏನಾಗಿದ್ದು ಹೆಂಗಾಗಿದ್ದು ಅಂತ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಅದಕ್ಕೋಸ್ಕರ ನೀವು ನಾಳೆ ನಾನು ಹಾಕೋ ವ್ಲಾಗಿಗೆ ಕಾಯ್ತಾ ಇರಿ. ಸೊ ನಮ್ಮ ಸ್ಟೇ ರೈಟು ಬ್ರೋ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಓ ಬಂತು ಸ್ಟೇ ಸ್ಟೇ ಬಂತು ಗುರು.
ಬರೀ ಆಫ್ ರೋಡ್ ಅನ್ಸುತ್ತೆ ಫುಲ್ಲು.
ಓ ಅಯ್ಯೋ, ಆಫ್ ರೋಡ? ಅವನ ಅಜ್ಜಿ ರೋಡೇ ಕಾಣಿಸಿಲ್ಲ ನನಗೆ ಇವತ್ತು ಎಲ್ಲೂ. ಆಫ್ ರೋಡ್ ಅನ್ನೋದಿಲ್ಲಿ. ಆಹಾ, ನಿಮ್ಮ ಗಾಡಿ ಏನು ವೀಲ್ ಸ್ಪಿನ್ನು ಫಡಕ್ ಫಡಕ್ ಅಂತ ಲೆಗ್ ಸ್ಪಿನ್ನು ಅದು ಇದು ಎಲ್ಲ ಮಾಡ್ತಾಯಿದೆ. ಓ ಬಂದರು ಅಣ್ಣ.
ಹಿಂಗೆ ಹತ್ತಿಸ್ಕೊಂಡವ್ರು ಇಲ್ಲೇ ಮಾಡಿ ಅಂದರೆ ಇಲ್ಲೇ ಮಾಡಿ ಪಾರ್ಕ್ ಹೋದ್ರೆ ಹತ್ತಿಸ್ಕೊಂಡು ಹೋಯ್ತಾರೆ ಸೀದಾ.
ಹಾಂ,
ಬೈಕು ಹೋದ್ರೆ ಬೈಕ್ ಹೋಗ್ಬಿಡ್ತವೆ ಗಾಡಿ.
ಇಲ್ಲೇ ಹಾಕಲ್ಲ, ಯಾಕಂದರೆ ಇದು ಗಟ್ಟಿ ಮಣ್ಣು ಬೇಕಾಗುತ್ತೆ ಶಿವಣ್ಣ.
ಈಗ
ಗಟ್ಟಿ ಮಣ್ಣು ಗಟ್ಟಿ ಮಣ್ಣು ಬೇಕು ನಮಗೆ. ಹಿಂಗೆ ಹಾಕ್ಬಿಡ್ತೀನಿ.
ಓ ಭಯಂಕರ ಬೈಕ್ ಎಷ್ಟು ವಾಸನೆ ಇದೆ.
ಸೊ ನಾವಿವಾಗ ಸ್ಟೇ ಹತ್ರ ಬಂದಾಯಿತು. ಜಾಗ ಹೆಂಗಿದೆ ಏನು ಎತ್ತ ಅಂತ ಬೆಳಗ್ಗೆ ತೋರಿಸ್ಕೊಡ್ತೀನಿ ನಿಮಗೆ.
ಆ ಥರ ಯಾರು इधर नहीं भाई, गाड़ी इधर ही पार्क करना है, आओ।
ಸುಳ್ಳೊಂದು ಬೂದಿಯಲ್ಲಿ ಮುಚ್ಚಿರುವ ಕೆಂಡದಂತೆ, ಎಲ್ಲ ಹತ್ತಿ ಉರಿದ ಮೇಲೂ ಹೊಗೆಯಾಗೋ ಆಸೆಯಂತೆ.